ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ. ರೂಮಿಗೆ ಬಂದವನು ಈಗಷ್ಟೇ ನಡೆದ ವಿಷಯವನ್ನು ನೆನೆಸಿಕೊಂಡು ಕೋಪದಲ್ಲಿ ಬುಸುಗುಡುತ್ತಾ ಕುಳಿತಿದ್ದ ಮೃತ್ಯುಂಜಯ. ಯಾರಾದರೂ ಹೊಡೆದ್ರೆ ತಿರುಗಿಸಿ ಹೊಡೆಯೋ ಧೈರ್ಯ ಕೂಡ ಇಲ್ಲ ಇವಳಿಗೆ, ಅದಕ್ಕೆ ನಾನು ಇವಳನ್ನು ಮಿಯೋ ಅಂತ ಕರೆಯೋದು ಎಂದು ಅಧೀರಾಳ ಮೇಲೆಯೇ ಕೋಪಿಸಿಕೊಂಡು ಕುಳಿತಿದ್ದವನನ್ನು ಎಚ್ಚರಿಸುವಂತೆ, ಸರ್ ಜ್ಯೂಸ್ ತಗೊಳ್ಳಿ ಎಂದು ಟೇಬಲ್ ಮೇಲೆ ಜ್ಯೂಸಿನ ಗ್ಲಾಸ್ ಇಟ್ಟಳು. ಅವಳು ರೂಮಿಗೆ ಬಂದಿದ್ದು ಗೊತ್ತಾಗುತ್ತಿದ್ದ ಹಾಗೆ ಎದ್ದು ನಿಂತವನು ಅದೇ ಕೋಪದಲ್ಲಿ ಅವಳ ಸೊಂಟ ಹಿಡಿದು ಹತ್ತಿರಕ್ಕೆ ಸೆಳೆದುಕೊಂಡಿದ್ದ. ಅವನು ಸೆಳೆದ ಫೋರ್ಸ್ಗೆ ಅವನ ಎದೆಗೆ ಒರಗಿ ನಿಂತಳು ಹುಡುಗಿ. ಅವನನ್ನು ಅಷ್ಟು ಹತ್ತಿರದಲ್ಲಿ ನೋಡಿದ ಹುಡುಗಿಯ ಬಾಯಿಂದ ಮಾತುಗಳೇ ಬರದ ರೀತಿಯಾಗಿತ್ತು. ರೆಪ್ಪೆ ಮುಚ್ಚದೆ ಅವನನ್ನೇ ನೋಡುತ್ತಿದ್ದಳು ಅಧೀರ. ಆದರೆ ಕೋಪದಲ್ಲಿ ಇದ್ದವನಿಗೆ ತಾನು ಅವಳ ಸೊಂಟ ತಬ್ಬಿ ನಿಂತಿದ್ದೀನಿ ಅನ್ನೋದರ ಅರಿವು ಇರಲೇ ಇಲ್ಲ. ಈ ಕೆನ್ನೆ ಮೇಲೆ ಒಡೆಯೋಕೆ ಅಥವಾ ಮುದ್ದು ಮಾಡೋಕೆ ನನಗಷ್ಟೇ ಅಧಿಕಾರ ಇರೋದು. ಆ ಅಧಿಕಾರನ ನೀನು ಯಾರಿಗೂ ಕೊಡೋ ಹಾಗಿಲ್ಲ. ಒಂದು ಕೊಟ್ಟರೆ ತಿರುಗಿಸಿ ಎರಡು ಕೊಡೋದನ್ನು ಮೊದಲು ಕಲಿ ಎಂದು ಅವಳ ಕೆನ್ನೆ ಮೇಲೆ ಬೆರಳಾಡಿಸುತ್ತಾ ಹೇಳಿದರೆ ಅವಳಿಗೆ ಹೇಗೇಗೋ ಆಗುತ್ತಿತ್ತು. ಸರ್ ಪ್ಲೀಸ್ ಬಿಡಿ ನನ್ನ ಎಂದು ಕಷ್ಟದಿಂದಲೇ ಹೇಳಿ ಅವನಿಂದ ಬಿಡಿಸಿಕೊಳ್ಳಲು ನೋಡಿದರೆ ತನ್ನ ಮಾತು ಇನ್ನೂ ಮುಗಿದಿಲ್ಲ, ಮಾತಾಡಬೇಡ ಎನ್ನುವ ರೀತಿ ಅವಳ ತುಟಿಗಳ ಮೇಲೆ ಬೆರಳಿಟ್ಟಿದ್ದ. ಈಗಂತೂ ಹುಡುಗಿ ನವಿರಾಗಿ ಕಂಪಿಸಿಬಿಟ್ಟಿದ್ದಳು. ಅವನ ಯಾವ ಮಾತುಗಳು ಅವಳ ಕಿವಿ ತಲುಪುತ್ತಲೇ ಇರಲಿಲ್ಲ. ಅಷ್ಟು ಹತ್ತಿರದಲ್ಲಿ ಇದ್ದ ಅವನ ಕಣ್ಣುಗಳನ್ನೇ ನೋಡುತ್ತಾ ಕಳೆದು ಹೋಗಿದ್ದಳು ಅಧೀರ. ನಿನ್ನ ಕೋಲ್ಮಿಂಚಿನ ನೋಟದಲ್ಲಿ ನನ್ನನ್ನೇ ಸೆಳೆಯುವೆ ಹುಡುಗ, ನನ್ನ ಹೃದಯದಲ್ಲಿ ನೀನೇ ನೆಲೆಸಿರುವೆ. ನಿನ್ನ ಸನಿಹದಿಂದ ದೂರಾಗುವ ಮನಸ್ಸು ಇಲ್ಲದಾಗಿದೆ. ಈ ನಿನ್ನ ಅಪ್ಪುಗೆಯಲ್ಲೇ ಕಳೆದು ಹೋಗಲೇ. ಮುಖದಲ್ಲಿ ಕೋಪವಿದೆ, ಮನಸ್ಸಲ್ಲಿ ಪ್ರೀತಿ ಇದೆಯೇ ನಾ ಅರಿಯೆ. ನನ್ನ ಮೇಲೆ ನಿನಗೆ ಇರುವ ಅಧಿಕಾರ ಮತ್ತೆ ಯಾರಿಗೂ ಬಿಟ್ಟು ಕೊಡುವುದಿಲ್ಲ ಈ ನಿನ್ನ ಅಧೀರ.
ಅವನನ್ನೇ ನೋಡುತ್ತಾ ಕಳೆದು ಹೋಗಿದ್ದ ಹುಡುಗಿಯ ಹೃದಯದಲ್ಲಿ ಮೂಡಿದ ಸಾಲುಗಳು ಅನಾಯಾಸವಾಗಿ ಅವನ ಮುಂದೆ ಹೇಳಿಬಿಟ್ಟಿದ್ದಳು. ಸ್ವಲ್ಪ ಸಮಯದಲ್ಲೇ ಕೆಳಗಿನಿಂದ ಭಾಗ್ಯಮ್ಮ ಕರೆದ ಧ್ವನಿ ಕೇಳಿಸುತ್ತಿದ್ದ ಹಾಗೆ ಅವನಿಂದ ಬಿಡಿಸಿಕೊಂಡು ಕೆಳಗೋಡಿ ಹೋದಳು. ಖುಷಿಯಿಂದ ಮೆಟ್ಟಿಲು ಇಳಿದು ಬರುವ ಹುಡುಗಿಯನ್ನು ಎಲ್ಲರೂ ಗಮನಿಸಿದರು. ಅವಳ ಮುಖದಲ್ಲಿ ಎಂದೂ ಕಾಣದೇ ಇರುವ ಬದಲಾವಣೆ ಇಂದು ಕಾಣಿಸಿತು. ಮೃತ್ಯುಂಜಯನ ಸನಿಹದಿಂದ ಮುಖವೆಲ್ಲ ಕೆಂಬಣ್ಣಕ್ಕೆ ತಿರುಗಿ ನಾಚಿಕೆಯಲ್ಲಿ ತಲೆ ತಗ್ಗಿಸಿದ್ದಳು. ಎಲ್ಲರ ನೋಟ ತನ್ನ ಮೇಲೆಯೇ ಇರುವುದನ್ನು ಅರಿತ ಹುಡುಗಿ ಕೂಡಲೇ ಎಚ್ಚೆತ್ತು ಪಾರ್ವತಮ್ಮ ಅವರ ಪಕ್ಕದಲ್ಲಿ ಬಂದು ಕುಳಿತುಕೊಂಡಳು. ಅತ್ತೆ, ಆಶ್ರಮಕ್ಕೆ ಹೋಗಿದ್ರಾ? ಅಪ್ಪಾಜಿ ಸಿಕ್ಕಿದ್ರಾ? ಏನು ಹೇಳಿದ್ರು? ತೊದಲುವಿಕೆ, ಉಸಿರಾಟದ ಸಮಸ್ಯೆಗೆ ಏನಾದರೂ ಔಷಧಿ ಕೊಟ್ರಾ? ಮೊದಲಿನ ಹಾಗೆ ಸರಾಗವಾಗಿ ಮಾತಾಡೋಕೆ ಆಗುತ್ತೆ ಅಂತ ಹೇಳಿದ್ರಾ ಎಂದು ಸಾಲು ಸಾಲು ಪ್ರಶ್ನೆ ಕೇಳಿದಳು. ತನ್ನ ಮೇಲೆ ಅವಳಿಗೆ ಇರುವ ಕಾಳಜಿ ಹಾಗೂ ಪ್ರೀತಿಗೆ ಪಾರ್ವತಮ್ಮನವರ ಹೃದಯ ತುಂಬಿ ಬಂದಿತ್ತು. ಹೌದು ಅದಿ, ಔಷಧಿ ಕೊಟ್ಟಿದ್ದಾರೆ ಎಂದು ಅಲ್ಲಿ ನಡೆದ ಅಷ್ಟೂ ವಿಷಯವನ್ನು ಅವಳಿಗೆ ತಿಳಿಸಿ, ನನ್ನ ಯಾವ ಜನ್ಮದ ಪುಣ್ಯನೋ ಏನೋ, ಈ ಜನ್ಮದಲ್ಲಿ ನಿನ್ನಂಥ ಸೊಸೆ ಪಡೆದಿದ್ದೀನಿ. ಕಷ್ಟಕಾಲದಲ್ಲಿ ನನ್ನ ಬಂಧುಗಳೇ ನನಗೆ ನೆರವಾಗಲಿಲ್ಲ. ಆದರೆ ನೀನು ನನ್ನ ಗಂಡ ಹೇಳಿದ ಒಂದೇ ಒಂದು ಮಾತಿಗೆ ಬೆಲೆ ಕೊಟ್ಟು ಇಷ್ಟ ಇಲ್ಲದಿದ್ದರೂ ನನ್ನ ಕೋಪಿಷ್ಟ ಮಗನನ್ನು ಮದುವೆ ಆದೆ. ಅವನಿಂದ ಎಷ್ಟೇ ನೋವಾದರೂ ಒಂದೇ ಒಂದು ಎದುರು ಮಾತಾಡದೆ ಸಹಿಸಿಕೊಂಡು ಬಂದಿದ್ದಲ್ಲದೆ ಈ ಮನೆ ಸೊಸೆಯಾಗಿ ಜವಾಬ್ದಾರಿ ತಗೊಂಡು ನಾನು ಮಾಡಬೇಕಾಗಿದ್ದ ಎಲ್ಲ ಕೆಲಸನ ನೀನೇ ಮಾಡ್ತಾ ಈ ಮನೆನ ನಡೆಸ್ಕೊಂಡು ಹೋಗ್ತಾ ಇದೀಯ. ನಿನ್ನ ಖುಷಿಯನ್ನು ಪಕ್ಕಕ್ಕಿಟ್ಟು ನಮ್ಮೆಲ್ಲರಿಗೋಸ್ಕರ ಬದುಕ್ತಾ ಇದ್ದೀಯ. ಇದಕ್ಕೆ ಸಾಯೋವರೆಗೂ ನಾವು ನಿನ್ಗೆ ಋಣಿಯಾಗಿದ್ರೂ ಸಾಲಲ್ಲ ಅದಿ ಎಂದು ತುಂಬ ಭಾವುಕರಾಗಿ ನುಡಿದರೆ ಶಿವಯ್ಯ ಅವರು ಕೂಡ ಅವಳ ತಲೆ ಸವರಿ ಹೆಂಡತಿಯ ಮಾತನ್ನೇ ಅನುಸರಿಸಿದರು. ಕಣ್ತುಂಬಿಕೊಂಡು ಭಾವುಕರಾಗಿದ್ದ ಪಾರ್ವತಮ್ಮನವರ ಕೈ ಅದುಮಿದ ಅಧೀರ, ಅಷ್ಟು ದೊಡ್ಡ ಮಾತೆಲ್ಲ ಬೇಡ ಅತ್ತೆ, ನೀವು ಹೊಗಳೋ ಅಂಥದ್ದು ನಾನೇನೂ ಮಾಡಿಲ್ಲ. ಈ ಮನೆ ಸೊಸೆಯಾಗಿ ನನ್ನ ಕೆಲಸ ನಾನು ಮಾಡಿದ್ದೀನಷ್ಟೆ ಎಂದು ಮುಗುಳು ನಗುತ್ತಾ ಉತ್ತರಿಸಿದಳು. ಇಷ್ಟನ್ನು ಮಹಡಿಯ ಮೇಲೆ ನಿಂತು ನೋಡುತ್ತಿದ್ದ ಮೃತ್ಯುಂಜಯನಿಗೂ ಅಧೀರಾಳ ಮೇಲೆ ಅಭಿಮಾನ ಮೂಡಿತ್ತು. ನಂತರ ಅಲ್ಲಿಂದ ಮೆಟ್ಟಿಲಿಳಿದು ಕೆಳಗೆ ಬರುತ್ತಿದ್ದವನನ್ನು ನೋಡಿದ ಅಧೀರಾಳಿಗೆ ಏನೋ ಒಂದು ರೀತಿಯ ನಾಚಿಕೆಯಾಗಿತ್ತು. ತಾನು ಆಗಷ್ಟೇ ಹೇಳಿ ಬಂದ ಕವನ ನೆನಪಿಸಿಕೊಂಡವಳಿಗೆ ಅವನ ಮುಖಕ್ಕೆ ಮುಖ ಕೊಟ್ಟು ನಿಲ್ಲುವುದು ಕಷ್ಟವೆನಿಸಿತು. ಆಗ ಕೂಡಲೇ ಏನೋ ಒಂದು ಕಾರಣ ಹೇಳಿ ಅಡುಗೆ ಮನೆ ಸೇರಿದಳು.
ತಾನು ಬಂದ ಕೂಡಲೇ ಅಡುಗೆ ಮನೆ ಸೇರಿದವಳನ್ನು ನೋಡಿ ಮೀಸೆ ಮರೆಯಲ್ಲಿ ನಕ್ಕಿದ್ದ. ಹುಡುಗಿರು ಈ ಮೃತ್ಯುಂಜಯನ ಮುಂದೆ ನಿಂತು ಮಾತಾಡೋಕೆ ಹೆದರ್ತಾರೆ. ಅಂಥದ್ರಲ್ಲಿ ನನ್ನ ನೋಟಕ್ಕೆ ನೋಟ ಬೆರೆಸಿ ಕವನ ಬೇರೆ ಹೇಳ್ತಾಳೆ ಅಂದರೆ ನಾನು ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಜಾಸ್ತಿನೇ ಧೈರ್ಯ ಇದೆ ನಿನಗೆ ಎಂದು ತನ್ನಲ್ಲೇ ಹೇಳಿಕೊಂಡನು. ನಂತರ ಮನೆಯವರ ಜೊತೆ ತಾನೂ ಹೋಗಿ ಕುಳಿತವನು ಅಡುಗೆ ಮನೆಯಲ್ಲಿ ಇದ್ದ ಅಧೀರಾಳನ್ನು ಕೂಗಿ ಕರೆದನು. ಹೇಳಿ ಸರ್, ತಲೆ ತಗ್ಗಿಸಿಯೇ ಅವನ ಮುಂದೆ ಬಂದು ಕೇಳಿದಳು. ಇವತ್ತು ಹೇಗೂ ಮನೆಯಲ್ಲೇ ಇದ್ದೀನಿ, ಹೊರಗೆ ಹೋಗಿ ಬರೋಣ, ಬೇಗ ಹೋಗಿ ರೆಡಿಯಾಗಿ ಬಾ ಎಂದು ಗಂಭೀರವಾಗಿಯೇ ಹೇಳಿದನು. ಆದರೆ ಅವನ ಮಾತು ಕೇಳಿದ ಮನೆಯವರಿಗೆಲ್ಲ ಆಶ್ಚರ್ಯವಾಗಿತ್ತು. ನಾವಾಗಿ ನಾವೇ ಅವಳನ್ನು ಹೊರಗೆ ಕರ್ಕೊಂಡು ಹೋಗು ಬಾ ಎಂದು ಹೇಳಿದರೆ ಉರಿ ಸಿಂಗನ ಹಾಗೆ ಆಡುತ್ತಿದ್ದವನು ಇಂದು ಅವನೇ ಕರೆಯುತ್ತಿದ್ದಾನಲ್ಲ ಎಂದು. ಆದರೆ ಅಧೀರಾಳನ್ನು ಆಚೆ ಹೋಗಲು ಕರೆದ ಮೃತ್ಯುಂಜಯನ ಉದ್ದೇಶ ಬೇರೆಯೇ ಇತ್ತು. ಆದರೆ ಅದು ಅಲ್ಲಿ ಯಾರಿಗೂ ತಿಳಿದಿರಲಿಲ್ಲ. ನಿನ್ನ ಜೊತೆ ನಾನು ಬರ್ತೀನಿ ಮಾವ ಎಂದು ಹೇಳುತ್ತಾ ರೂಮಿನಿಂದ ಬಂದಳು ವಿದಿಶಾ. ಅದನ್ನು ಕೇಳಿದ ಶಿವಯ್ಯ ಅವರಿಗೆ ಅಸಮಾಧಾನ ಮೂಡಿತ್ತು. ಆದರೂ ಏನೂ ಹೇಳಲಾಗದೆ ಸುಮ್ಮನೆ ಕುಳಿತರು. ಅರೆ ವಿಧಿ, ನೀನ್ಯಾವಾಗ ಬಂದೆ ಎಂದು ಖುಷಿಯಿಂದಲೇ ಮಾತಾಡಿಸಿದರು ಪಾರ್ವತಮ್ಮ. ಮಧ್ಯಾಹ್ನನೇ ಬಂದೆ ಎಂದು ಹತ್ತಿರ ಬಂದವಳ ಮುಖ ನೋಡಿ ಗಾಬರಿಯಾಗಿದ್ದರು ಪಾರ್ವತಮ್ಮ. ಮುಖವೆಲ್ಲ ಊದಿ ಕೆಂಪಾಗಿತ್ತು. ವಿಧಿ, ಏನಿದು ನಿನ್ ಕೆನ್ನೆ, ಯಾಕೆ ಹೀಗೂದಿದೆ? ಆತಂಕದಲ್ಲಿಯೇ ಕೇಳಿದರು. ಆಗ ಬಾರದ ಕಣ್ಣೀರನ್ನು ಸುರಿಸಿದವಳು, ಎಲ್ಲ ನಿಮ್ಮ ಸೊಸೆ ಮಾಡಿದ್ದತ್ತೆ, ನಾನು ಈ ಮನೆಗೆ ಬಂದಿದ್ದು ಇಷ್ಟ ಆಗಲಿಲ್ಲ ಅನಿಸುತ್ತೆ, ಅದಕ್ಕೆ ಕೆನ್ನೆ ಊದೋ ರೀತಿ ಹೊಡೆದಿದ್ದಾಳೆ ಎಂದು ಎರಡು ಹನಿ ಕಣ್ಣೀರು ಹಾಕಿದರೆ ಪಾರ್ವತಮ್ಮನವರ ಕರುಳು ಚುರುಕೆಂದಿತ್ತು. ಅಣ್ಣನ ಮಗಳು ಎಂದರೆ ಎಲ್ಲಿಲ್ಲದ ಒಲವು ಅವರಿಗೆ. ಮೊದಲಿನಿಂದಲೂ ಸೂರ್ಯ ಅಥವಾ ಮೃತ್ಯು ಇಬ್ಬರಲ್ಲಿ ಒಬ್ಬರಿಗೆ ಇವಳನ್ನು ತಂದುಕೊಳ್ಳಬೇಕು ಎಂದುಕೊಂಡಿದ್ದರು. ಆದರೆ ಸೂರ್ಯ ಇನ್ನೊಬ್ಬಳನ್ನು ಪ್ರೀತಿಸಿ ಮದುವೆಯಾದರೆ ಮೃತ್ಯು ನೇರವಾಗಿ ಇವಳನ್ನು ತಾನು ಮದುವೆ ಆಗಲ್ಲ ಎಂದು ಹೇಳಿಬಿಟ್ಟಿದ್ದ. ಹಾಗಾಗಿ ಅವರ ಆಸೆ ಆಸೆಯಾಗಿಯೇ ಉಳಿದಿತ್ತು. ನಂತರ ಅಧೀರಾಳನ್ನು ಕರೆದು, ಅದಿ, ಅವಳು ಹೇಳ್ತಾ ಇರೋದು ನಿಜಾನಾ? ನೀನು ಇವಳಿಗೆ ಹೊಡೆದ್ಯಾ? ನಂಬಲಾರದವರಂತೆ ಕೇಳಿದರೆ, ಹೌದು ಅತ್ತೆ ಎಂದು ಅವರ ಮುಂದೆ ತಲೆ ತಗ್ಗಿಸಿ ನಿಂತಳು ಅಧೀರ. ಅವಳು ಹಾಗೆ ನಿಂತಿದ್ದನ್ನು ನೋಡಿ ಹಾಲು ಕುಡಿದಷ್ಟು ಸಂತೋಷವಾಗಿತ್ತು ವಿದಿಶಾಗೆ. ಈಗಿವಳಿಗೆ ಹೇಗೆಲ್ಲ ಮನೆಯವರು ಬೈಯಬಹುದು ಎಂದು ನೆನೆಸಿಕೊಂಡು ಖುಷಿ ಪಡುತ್ತಿದ್ದಳು.
ಆದರೆ ಅದಿ ಯಾಕಮ್ಮ ಹೊಡೆಯೋ ಅಂಥದ್ದು ಅವಳು ಏನು ಮಾಡಿದ್ಲು? ಸಮಾಧಾನದಿಂದಲೇ ಕೇಳಿದರು. ಅದಕ್ಕುತ್ತರ ನಾನು ಕೊಡ್ತೀನಿ ಎಂದಾಗ ಎಲ್ಲರ ಗಮನ ಮೃತ್ಯುವಿನ ಕಡೆ ಹರಿಯಿತು. ನನ್ನ ಹೆಂಡತಿ ಮೇಲೆ ಕೈ ಮಾಡಿದವಳಿಗೆ ಸಿಗಬೇಕಾದ ಶಿಕ್ಷೆನೇ ಸಿಕ್ಕಿದೆ. ನೆಕ್ಸ್ಟ್ ಟೈಮ್ ಇದು ಮತ್ತೆ ರಿಪೀಟ್ ಆದರೆ ನಾನು ಸುಮ್ಮನೆ ಇರಲ್ಲ. ಅವಳಿಗೆ ನೀವೇ ಸರಿಯಾಗಿ ಬುದ್ಧಿ ಹೇಳಿ ಎಂದನು. ಆದರೆ ಅತ್ತೆ, ಇದರಲ್ಲಿ ನಂದೇನೂ ತಪ್ಪಿಲ್ಲ. ತುಂಬ ದಿನಗಳ ನಂತರ ಮಾವನನ್ನು ನೋಡೋ ಖುಷಿಯಲ್ಲಿ ಬರ್ತಾ ಇರಬೇಕಾದ್ರೆ ಮೈ ಮೇಲೆಲ್ಲ ನೀರು ಚೆಲ್ಬಿಟ್ಲು. ಅದಕ್ಕೆ ಕೋಪ ಬಂತು, ಹೊಡೆದೆ. ಇವಳಿ ಮನೆ ಸೊಸೆ ಅಂತ ನಂಗೆ ಹೆಂಗೆ ಗೊತ್ತಿತ್ತು? ನಾನೆಲ್ಲೋ ಮನೆ ಕೆಲಸದವಳಿರಬೇಕು ಅಂದ್ಕೊಂಡೆ ಎಂದರೆ ಮೃತ್ಯುವಿನ ಕೋಪ ಮತ್ತಷ್ಟು ಜಾಸ್ತಿ ಆಗುತ್ತಿತ್ತು. ಎಲ್ಲವನ್ನೂ ಕೇಳಿದ ಪಾರ್ವತಮ್ಮನವರಿಗೆ ಯಾರ ಪರವಾಗಿ ಮಾತಾಡೋದು ಎಂದು ತಿಳಿಯದಾಗಿತ್ತು. ಅತ್ತೆ, ನನಗೆ ತುಂಬ ಬೇಜಾರಾಗಿದೆ. ಆ ಬೇಜಾರು ಕಳಿಬೇಕು ಅಂದರೆ ನಾನು ಕೂಡ ಮಾವನ ಜೊತೆ ಹೊರಗೋಗಿ ಬರ್ತೀನಿ ಎಂದಳು. ಅಧೀರ ಮತ್ತು ಮೃತ್ಯು ಇಬ್ಬರೇ ಹೊರಗೆ ಹೋಗೋದನ್ನು ಸಹಿಸದೆ ಹೇಳಿದರೆ, ಅತ್ತೆ ಪರವಾಗಿಲ್ಲ, ಬರಲಿ ಬಿಡಿ, ಕಾರಲ್ಲಿ ತಾನೇ ಹೋಗೋದು, ಇವಳನ್ನು ಜೊತೇಲಿ ಕರ್ಕೊಂಡು ಹೋಗೋಕೆ ಏನೂ ಸಮಸ್ಯೆ ಇಲ್ಲ ಎಂದು ಅಧೀರ ಹೇಳಿದಾಗ, ಆಯ್ತಮ್ಮ ಅದಿ, ಎಲ್ಲ ಒಟ್ಟಿಗೆ ಹೋಗ್ಬನ್ನಿ ಎಂದು ಹೇಳಿದ ಮೇಲೆ ಶಿವಯ್ಯ ಅವರು ಅವರನ್ನು ರೂಮಿಗೆ ಕರೆದುಕೊಂಡು ಹೊರಟರು. ಆದರೆ ಶಿವಪೂಜೆಯಲ್ಲಿ ಕರಡಿಯ ಹಾಗೆ ಹೊರಟು ನಿಂತವಳನ್ನು ನೋಡಿ ಭಾಗ್ಯಮ್ಮನವರಿಗೆ ವಿಪರೀತ ಕೋಪ ಬಂದಿತ್ತು. ಈ ಮನೆ ಹಿರಿ ಸೊಸೆಗೂ ಇದೇ ರೀತಿ ಕಾಟ ಕೊಟ್ಟು ಈ ಮನೆಯಿಂದನೇ ಓಡಿಸಿದ್ದಾಯಿತು. ಈಗ ಅಧೀರಾಳ ಮೇಲೆ ಕಣ್ಣು ಹಾಕಿದ್ದಾಳೆ ಹಾಳಾದೋಳು ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡಿದ್ದರು. ಮುಂದುವರಿಯುವುದು. ನಿಮಗೇನನ್ಸುತ್ತೆ, ಅಧೀರ ವಿದಿಶಾಳನ್ನು ಜೊತೆ ಕರ್ಕೊಂಡು ಹೋಗ್ಬೋದಾ?